Hare Krishna, Kalyani Hidden Vibesಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಯಾವಾಗಲೂ ಚೆನ್ನಾಗಿರಬೇಕೆಂದೇ ಈ ವಿಡಿಯೋ ಮಾಡಿದ್ದು. ಈಗ ಹೆಂಗಸರಿಗೆಲ್ಲ ಒಂದೇ ಕೆಲಸ ಆಗೋಗಿದೆ. ಬಾದಾಮಿ ರಾತ್ರಿ ನೆನೆ ಹಾಕೋದು, ಬೆಳಗ್ಗೆ ಸಿಪ್ಪೆ ತೆಗೆದು ಗಂಡನಿಗೆ ಕೊಡೋದು. ಹಾಗೆ ತಿಂದರೆ ಪಾಪ ಬರುತ್ತೆ ಅನ್ನೋ ಹಾಗೆ ಆಗಿದೆ. ಯಾವನು ಯಾವ ವಿಷಗಳಿಗೆ ಸ್ಟಾರ್ಟ್ ಮಾಡಿದ್ನೋ ಗೊತ್ತಿಲ್ಲ. ಈಗ ಬಾದಾಮಿ ಸಿಪ್ಪೆ ತೆಗೆಯದೆ ಯಾರು ತಿನ್ನೋದೇ ಇಲ್ಲ ಅಂತಾರೆ. ಇದೇ ಆಯಿತು ಹೆಂಗಸರಿಗೆ, ಬಾದಾಮಿ ಬಿಡಿಸೋದು, ಗಂಡನ ಡಯಟ್ಗೆ ಏನೇನು ಬೇಕು ಇಡೀ ದಿನ ತಯಾರಿ ಮಾಡೋದು, ತಿನ್ನಿಸೋದು, ತಲೆಗೆ ಎಣ್ಣೆ ಹಚ್ಚೋದು, ಮೈಗೆ ಎಣ್ಣೆ ತಿಕ್ಕೋದು, ಸ್ನಾನ ಮಾಡಿಸೋದು. ಇದರಲ್ಲೇ ಇವರಿಗೆ ಆತ್ಮ ಸಾಕ್ಷಾತ್ಕಾರ ಆಗುತ್ತೆ ಅಂದುಕೊಂಡಿದ್ದಾರೋ ಗೊತ್ತಿಲ್ಲ. ತಾನು ಒಬ್ಬ ಮನುಷ್ಯಳು, ದೇವರು ತನ್ನನ್ನು ಸೃಷ್ಟಿಸಿರೋದು ಬೇರೆಯವರ ಜೊತೆ ತಾನು ಉದ್ಧಾರ ಆಗಬೇಕು, ತನ್ನದು ಒಂದು ಜೀವನ ಅಂತ ಇದೆ, ಎಲ್ಲದರಲ್ಲೂ ಅಪ್ಡೇಟ್ ಆಗ್ತಾರೆ. ಇದು ಮಾತ್ರ ಸ್ವಾತಂತ್ರ್ಯ ಪೂರ್ವದಲ್ಲೇ ಇರುವ ಹಾಗಿದೆ. ಆಯಿತು, ಬಾದಾಮಿ ಬಿಡಿಸಿ ತಿನ್ನಿ, ಅದನ್ನಾದರೂ ಗಂಡನೇ ಬಿಡಿಸಿ ತಿನ್ನಬಾರ್ದಾ? ಕೆಲಸ ಮಾಡ್ತಾನೇ ಇರಬೇಕು ಅಂತ ಅನಿಸ್ತಾ ಇದೆಯಾ? ಅದು ಯಾರಾದರೂ ಉದ್ಧಾರ ಆಗುವಂಥದ್ದಾ? ಯಾವ ಪುರುಷಾರ್ಥದ್ದು? ಯಾರೋ ಏನೋ ಮಾಡ್ತಾರೆ ಅಂತ ನಾವು ಮಾಡ್ತಾ ಹೋದರೆ ಬರೀ ಇದೇ ಮಾಡಿ ಕೂತ್ಕೊಳ್ಬೇಕಾಗುತ್ತೆ. ಎಲ್ಲದರಲ್ಲೂ ವಿಷ ಇದೆ. ತೊಗರಿಬೇಳೆಯಲ್ಲಿ ಕ್ಯಾನ್ಸರಸ್ ಪಾಯ್ಸನ್ ಇದೆ ಅಂತ ಹೇಳಿ ತಿಂತಾ ಇಲ್ವಾ? ಬಾದಾಮಿ ಸಿಪ್ಪೆಯಿಂದ ದೊಡ್ಡ ಅನಾಹುತ ಏನೂ ಆಗಲ್ಲ. ಪ್ರತಿಯೊಂದರಲ್ಲೂ ಆವಿಷ್ಕಾರ ಮಾಡೋಕೆ ಹೋಗಿ ವಾಷಿಂಗ್ ಮೆಷಿನ್ ಆಯಿತು, ಡಿಶ್ ವಾಷರ್ ಆಯಿತು, ಮಿಕ್ಸಿ, ಗ್ರೈಂಡರ್, ಮೈಕ್ರೋ ಓವನ್ ಎಲ್ಲ ಬಂದು ಕಸ ಗುಡಿಸೋಕಿಲ್ಲ, ಒರೆಸೋಕಿಲ್ಲ, ಟೈಮ್ ಸಿಕ್ಕಿದೆ ಅಂತ ಇಂಥದ್ದನ್ನೆಲ್ಲ ಮಾಡಿ ಕೂತ್ರೆ ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಹೆಂಗಸರಿಗೆ ಕಷ್ಟ ಬೇಡ, ಸಮಯ ವ್ಯರ್ಥ ಮಾಡೋದು ಬೇಡ ಅಂತ ಇಂಥ ಮೆಷಿನ್ಗಳನ್ನು ತಯಾರು ಮಾಡಿಟ್ಟು ಮನೆಯಲ್ಲೂ ಬಂದು ಅದರ ಪ್ರಯೋಜನ ಪಡೆದ್ವಿ. ಇನ್ನೂ ನಾನು ಹೆಂಗಸು, ನಾನು ಮನೆಯಲ್ಲೇ ಇಡೀ ದಿನ ಚಾಕರಿ ಮಾಡ್ಕೊಂಡು ಬಿದ್ದಿರ್ತೀನಿ ಅಂದರೆ ದೇವರು ಏನು ಮಾಡೋಕ್ಕಾಗಲ್ಲ. ಇದೇ ಮಾಡಿ ಕೂತ್ಕೊಳ್ತೀರ ಅಂತಾದರೆ ಮತ್ತೆ ಗಂಡಸರನ್ನೂ ಬೈಬಾರ್ದು, ದೇವರನ್ನೂ ಏನು ಅನ್ನಬಾರ್ದು, ಎಲ್ಲ ಕೊಟ್ಟರು ಉದ್ಧಾರ ಆಗಲ್ಲ ಅಂದರೆ ಏನು ಮಾಡೋದು? ನೀವು ನೀವೇ ಮಾಡಿಕೊಂಡಿದ್ದು. ಪಾಪ ಇಡೀ ದಿನ ದುಡಿದು ಬರ್ತಾರಲ್ವಾ ಅಂತ ಮತ್ತೆ ಸಾಫ್ಟ್ ಕಾರ್ನರ್. ಅದೇ ಹೆಣ್ಣು ಮಕ್ಕಳು ಮನೆ ಒಳಗೂ ಹೊರಗೂ ಹೋಗಿ ದುಡಿದು ಬಂದಾಗ ಯಾರೂ ಏನು ಬಿಡಿಸಿಟ್ಟಿದ್ದು ನಾನು ನೋಡೇ ಇಲ್ಲ. ರಾಧೇ ರಾಧೆ. ಇದು ಬಾದಾಮಿ ಬಿಡಿಸುವ ವಿಷಯ ಅಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗಂಡು ಮಕ್ಕಳೇ ಗಂಡಸರೇ, ನನ್ನ ಹತ್ರ ಕೋಪ ಮಾಡ್ಕೋಬೇಡಿ ದಯವಿಟ್ಟು. ಈ ಅಮ್ಮ ಬಂದು ನಮ್ಮ ಹೆಂಡ್ತಿರಿಗೆ ಚುಚ್ಚಿ ಕೊಡ್ತಾವಳೆ ಅಂತ ನಾನು ಹೇಳೋದು ಇಬ್ಬರ ಒಳಿತಿಗಾಗಿ. ಸಣ್ಣ ಪುಟ್ಟ ಕೆಲಸ ಮನೆಯಲ್ಲೂ ಮಾಡಿ ಎಲ್ಲ ಕೆಲಸ ಕಲಿತು ಎಲ್ಲರೂ ಕಲಿತುಕೊಂಡಿದ್ರೆ ಒಳ್ಳೆಯದು. ಸಮಯ ಸಂದರ್ಭ ಒಂದೇ ರೀತಿ ಇರೋದಿಲ್ಲ. ಹೆಂಡತಿಗೆ ಹುಷಾರು ತಪ್ಪಿದರೆ ಅಥವಾ ಹೆಂಡತಿನೇ ಇಲ್ಲವಾದರೆ ಮುಂದೆ ಏನು ಮಾಡ್ತೀರಿ? ಮಕ್ಕಳಿಗೆ ಹೆಣ್ಣು ಗಂಡು ತಾರತಮ್ಯವಿಲ್ಲದೆ ಎಲ್ಲ ಕೆಲಸ ಕಲಿಸಿಕೊಡಿ. ಹಿಂದಿನ ಕಾಲದ ಅಮ್ಮಂದಿರು ಗಂಡು ಮಕ್ಕಳ ಅತಿ ಮುದ್ದು ಮಾಡಿ ಏನೂ ಕೆಲಸ ಹೇಳಿಕೊಡದೆ, ಕೆಲಸ ಮಾಡಲು ಬಿಡದೆ ಉದ್ಧಾರ ಮಾಡಿದ್ದು ಸಾಕು. ಇನ್ನು ಹೆಂಡತಿಯೂ ಅದೇ ರೀತಿ ಮಾಡಿದರೆ ಮುಂದೆ ತುಂಬ ಕಷ್ಟ ಆಗ್ಬೋದು ಅಂತ ಕಳಕಳಿಯಿಂದ ಹೇಳ್ತಾ ಇದ್ದೀನಿ ಅಷ್ಟೆ. ಬಾದಾಮಿ ತಿನ್ನಿ, ನೀವೇ ಬಿಡಿಸಿನೇ ಕೊಡಿ, ವಿಚಾರ ಅದಲ್ಲ. ಆದರೆ ಪ್ರಪಂಚದಲ್ಲಿ ಬೇಡ, ನಮ್ಮ ಸುತ್ತಮುತ್ತಲೂ ನೋಡಿದರೂ ಸಾಕು. ತಿನ್ನೋಕೆ ಸರಿಯಾಗಿ ಇಲ್ಲದೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕಷ್ಟಪಡ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ. ನಾವು ಪ್ರತಿಯೊಂದಕ್ಕೂ ಅತಿ ಮಾಡೋದು ನೋಡಿದರೆ ದೇವ್ರ ಹತ್ರ ನಾನು ಕೇಳ್ತೀನಿ, ನಾನು ಯಾಕೆ ಹೀಗೆ, ನನಗೂ ಅವರದ್ದೇ ಥರ ಯೋಚನೆ ಇದ್ದರೆ ಒಳ್ಳೆಯದಿತ್ತು, ಅದೇ ಥರ ಹುಟ್ಟಿಸಿದರೆ ನಾನು ಯಾಕೆ ಈ ವಿಡಿಯೋ ಮಾಡ್ತಿದ್ದೆ ಅಂತ. ನನ್ನ ಯೋಚನಾ ಲಹರಿ ಕೂಡ ಅಷ್ಟೇ ಇರಬೇಕಿತ್ತಲ್ವ ಅಂತ. ಬೇಜಾರಾದರೆ ಕ್ಷಮಿಸಿ, ಆದರೂ ಪ್ರತಿಯೊಂದು ಇಂಚಿಂಚು ಯೋಚನೆ ಮಾಡಿ ತಿನ್ನೋದು ಬಿಟ್ಟು ಈ ಶಕ್ತಿ, ಬುದ್ಧಿ, ಸಾಮರ್ಥ್ಯ ಬೇರೆ ಉತ್ತಮ ವಿಚಾರಕ್ಕೆ, ಸಮಾಜ ಸೇವೆಗೆ ಉಪಯೋಗಿಸಿದರೆ ಒಳ್ಳೆಯದು ಅಂತ ನನ್ನ ಕಳಕಳಿಯ ವಿನಂತಿ. Thank you. Radhe Radhe, Hare Krishna.